ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪುಟ್ಟರಾಜು ಎಕ್ಸ್ಪ್ರೆಸ್ ಬಸ್ನ ತೊಗೊಂಡು ಬಂದಿದ್ದೀನಿ. ಈ ಬಸ್ನ ಯಾವ ರೀತಿ ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಆ್ಯಂಡ್ ಯಾವ ರೀತಿ ಹಾಕೊಂಡ್ಬಿಟ್ಟು ಪ್ಲೇ ಮಾಡೋದಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಬನ್ನಿ ಗುರುವೇ, ವಿಡಿಯೋ ಶುರು ಮಾಡೋಣ. ಪುಟ್ಟರಾಜು ಎಕ್ಸ್ಪ್ರೆಸ್ ಬಸ್ ಅಂತ ಒಂದು ನೆಕ್ಸ್ಟ್ ಲೆವೆಲ್ ಬಸ್ಗಳು ಇದು. ರಿಯಲಿಸ್ಟಿಕ್ ಆಗಲಿ ಕೂಡ ತುಂಬ ಅಂತ ತುಂಬಾನೇ ಹೆಸರು ಮಾಡಿರುವಂಥ ಬಸ್ಸು. ಈ ಬಸ್ ಅಂತೂ ನೆಕ್ಸ್ಟ್ ಲೆವೆಲ್ ಗುರು. ಈ ಬಸ್ನ ನೋಡ್ಬೋದು ನಿಮಗೆ ಯಾವ ರೀತಿ ಇದೆ. ಈ ಬಸ್ಗೆ ನಾವು ರಣಧೀರ ಎಕ್ಸ್ಪ್ರೆಸ್ ಮೋಡನ್ನು ಯೂಸ್ ಮಾಡ್ತಿರಲ್ಲ, ಅದೇ ಮೋಡ್ಗೆ ಲಿವರ್ನ ಕೂಡ ಕ್ರಿಯೇಟ್ ಮಾಡಿರುವಂಥದ್ದು. ಪುಟ್ಟರಾಜು ಎಕ್ಸ್ಪ್ರೆಸ್ ಲಿವರ್ ಕೂಡ ನೆಕ್ಸ್ಟ್ ಲೆವೆಲ್ 4K ಕ್ವಾಲಿಟಿಯಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಲಿವರ್ನ ಕ್ರೆಡಿಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಲಿವರ್ ಕೂಡ ಯಾವ ರೀತಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಹಾಗೆ ಬಸ್ ಮೋಡ್ ಬಗ್ಗೆ ಮಾತಾಡಕ್ಕೆ ಬಂದರೆ ಬಸ್ ಮೋಡ್ ಅಂತೂ ನೆಕ್ಸ್ಟ್ ಲೆವೆಲ್ ಗುರು. ನಿಮ್ಮ ಹತ್ರ ಏನಾದರೂ ರಣಧೀರ ಎಕ್ಸ್ಪ್ರೆಸ್ಸು, ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಇದ್ದರೆ ಅದೇ ಬಸ್ ಮೋಡು ಇದು. ಆ ಲಿವರಿಗೆ ನೀವು ಯಾವ ಬಸ್ ಮೋಡ್ನ ಆ್ಯಡ್ ಮಾಡ್ತಿರೋ ಈ ಲಿವರಿ ಕೂಡ ಅದೇ ಬಸ್ ಮೋಡನ್ನ ಆಗಿರುತ್ತೆ. ನಿಮ್ಮ ಹತ್ರ ಏನಾದರೂ ಆ ಬಸ್ ಮೋಡ್ ಇದ್ದರೆ ನೀವು ಈ ಮೋಡ್ನ ಡೌನ್ಲೋಡ್ ಹಾಕುವ ಅವಶ್ಯಕತೆಯೇ ಇರಲ್ಲ, ಡೈರೆಕ್ಟಾಗಿ ಲಿವರ್ನ ಆ್ಯಡ್ ಮಾಡೋಕ್ಕಾಗುತ್ತೆ. ಬನ್ನಿ ಈಗ ಲಿವರಿ ಬಗ್ಗೆ ಸ್ವಲ್ಪ ನಿಮಗೆ ಲಿವರಿ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಲಿವರಿ ಯಾವ ರೀತಿ ಇದೆ ಅಂದರೆ ಲಿವರಿ ಅಂತೂ ನೆಕ್ಸ್ಟ್ ಲೆವೆಲ್ ಗುರು. ಲಿವರ್ ಬಗ್ಗೆ ಏನು ಮಾತಾಡೋದೇ ಇಲ್ಲ ಅನ್ನೋ ಹಾಗೆ ನೋಡಿ ನೀವು ಯಾವ ರೀತಿ ಎಲ್ಲ ಲಿವರಿ ಕಡೆ ಮುಂದೆ ಇರುವಂಥದ್ದು. ಬನ್ನಿ ಈಗ ಲಿವರಿಯ ಯಾವ್ಯಾವ ರೀತಿ ಇದೆ ಅಂತ ನೋಡೋಣ. ಲಿವರಿ ನೋಡೋಕೆ ಬಂದರೆ ನಮಗೆ ಫ್ರಂಟ್ ಲುಕ್ಕು ಈ ರೀತಿ ಸಿಗುವಂಥದ್ದು ನೋಡ್ತಿರಲ್ಲ. ಫ್ರಂಟ್ ಲುಕ್ಕು ಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ ಹಾಗೆ ಶ್ರೀ ಪುಟ್ಟರಾಜು ಎಕ್ಸ್ಪ್ರೆಸ್ ಅಂತ ಇದೆ. ಬ್ಯಾಕ್ಗ್ರೌಂಡ್ ಗ್ರೀನು, ದಾವಣಗೆರೆ ಹಾವೇರಿ ಹುಬ್ಬಳ್ಳಿ ರೂಟಲ್ಲಿ ಓಡಾಡೋ ಬಸ್ ಇದು. ರಿಯಲ್ ಆಗಿ ಕೂಡ ಓಡಾಡುತ್ತೆ. ಯಾರಾದರೂ ರಿಯಲ್ ಆಗಿ ನೋಡಿದರೆ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಕೆಳಗೆ ಬಂದರೆ ಈ ರೀತಿ ಸಿಗುವಂಥದ್ದು ನಮಗೆ ಫ್ರಂಟ್ ಲುಕ್ ನೋಡೋಕೆ ಈ ರೀತಿ ಸಿಗುವಂಥದ್ದು. ಬನ್ನಿ ಹಾಗೆ ಸೈಡ್ ಲುಕ್ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ ನಮಗೆ ಸೈಡ್ ಲುಕ್ ಗುರು ಈ ರೀತಿ ಸಿಗುವಂಥದ್ದು. ನಿಮಗೆ ಮುಂದೆ will cap ಕೂಡ ಚೇಂಜ್ ಆಗ್ತವೆ, ಅವನ್ನ ತೋರಿಸ್ತೀನಿ ನಿಮಗೆ will cap ಯಾವ ರೀತಿ ಚೇಂಜ್ ಆಗ್ತವೆ ಅಂತ. ಹಾಗೆ ಡೋರು, ಬ್ಯಾಕ್ ಡೋರ್ ಬಸ್ಸು ಎಲ್ಲ ಪ್ಯಾಸೆಂಜರ್ ಕೂಡ ಎಲ್ಲ ನೀಡಿರುವಂಥದ್ದು. ಹಾಗೆ ಬನ್ನಿ ನಾವು ಬ್ಯಾಕ್ ಲುಕ್ ನೋಡೋಕೆ ಬಂದರೆ ನಮಗೆ ಈ ರೀತಿ ಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ ಹಾಗೆ ಗ್ಲಾಸ್ ಮೇಲೆ ಕರ್ಟನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ವಿದ್ಯಾಸಿರಿ ನಾಡಿನಿಂದ ಅಂತ, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ಅಂತ ಕೂಡ ಹೇಳಿದ್ದಾರೆ. ಎಲ್ಲ ಈ ಬ್ಯಾಕ್ ಕೂಡ ಒಂದು ಬೋರ್ಡು ಹಾಗೆ ನಿಲ್ಲುವ ಸೂಚನೆ ಎಲ್ಲ ನೀಡಿದ್ದಾರೆ. ಸ್ವಲ್ಪ ಬ್ಲರ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. K32F 2505 ಅಂತ ಇದೆ ನಂಬರು. ಹಾಗೆ ನಾವು ಈ ಸೈಡ್ ನೋಡಕ್ ಬಂದ್ರು ಆ ಸೈಡ್ ಯಾವ ರೀತಿ ಇದೆ, ಈ ಸೈಡ್ ಕೂಡ ಅಷ್ಟೇ ಎಲ್ಲ ರಿಯಲಿಸ್ಟಿಕ್ ಆಗಿ ಮಾಡಿರುವಂಥದ್ದು.
ಹಾಗೆ ಬಸ್ ಮುಗಿಯೋಕ್ಕೂ ಒಂದು 3 ಆ್ಯನಿಮೇಷನ್ ಕೀ ಕೂಡ ನೀಡಿರ್ತಾರೆ. ನಾವು ಒಂದೊಂದಾಗಿ ನೋಡೋಣ. ಒಂದನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ನಮಗೆ ಡ್ರೈವರ್ ಡೋರ್ ಓಪನ್ ಆಗುವಂಥದ್ದು, ಹಾಗೆ ಮತ್ತೆ ಇಲ್ಲಿ ಡಿಕ್ಕಿ ಕೂಡ ಓಪನ್ ಆಗುವಂಥದ್ದು ನೋಡ್ತಿದ್ರಲ್ಲ. ಡಿಕ್ಕಿಯಲ್ಲಿ ಒಂದು ಅಶೋಕ್ ಲೇಲ್ಯಾಂಡ್ ಕಿಟ್ಟು, ಹಾಗೆ ಬ್ಯಾಟ್ರಿ, ಹಾಗೆ ಏನೇನೋ ಲಗೇಜ್ ಎಲ್ಲ ಕೂಡ ನೀಡಿರುವಂಥದ್ದು. ಇನ್ನು ಎರಡನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಇಂಜನ್ ಬಾನೆಟ್ ಓಪನ್ ಆಗುತ್ತೆ ಗುರು. ನೋಡಿ ಇಲ್ಲಿ ಇಂಜನ್ ಬಾನೆಟ್ ಯಾವ ರೀತಿ ಓಪನ್ ಕ್ಲೋಸ್ ಆಗುವಂಥದ್ದು. ಇದು ತುಂಬಾ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನಾವು ಮೂರನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ will cap ಮತ್ತೆ ಗ್ಲಾಸ್ ಎಲ್ಲ ಕ್ಲೋಸ್ ಓಪನ್ ಆಗ್ತವೆ ನೋಡ್ಬೋದು. ನಿಮಗೆ ನಾನು ಆಗಲೇ ಹೇಳಿದ್ದೆ will cap ಎಲ್ಲ ಬರ್ತವೆ ಅಂತ. ಮೂರನೇ ಆ್ಯನಿಮೇಷನ್ ಅಲ್ಲಿ ಗ್ಲಾಸ್ ಕೂಡ ಓಪನ್ ಆಗುವಂಥದ್ದು. ಬನ್ನಿ ಈಗ ಇಂಟೀರಿಯರ್ ಯಾವ ರೀತಿ ಇದೆ ಅಂತ ನೋಡೋಣ ಬಸ್ಸದು. ನೋಡಿ ನಿಮಗೆ ಬಸ್ ಇಂಟೀರಿಯರ್ ನೋಡಕ್ ಬಂದ್ರೆ ಈ ರೀತಿ ಸಿಗುವಂಥದ್ದು. ಬ್ಯಾಕ್ ಸೀಟು ಹಾಗೆ ಡ್ರೈವರ್ ಕೂಡ ಅಲ್ಲಿದ್ದಾನೆ ನೋಡಿ ನೀವು. ನೋಡಿ ಎಲ್ಲ ಡೋರ್ ಕೂಡ ಈ ರೀತಿ ಸಿಗುವಂಥದ್ದು. ಎಲ್ಲ ರಿಯಲಿಸ್ಟಿಕ್ ಆಗಿ ಪ್ಯಾಸೆಂಜರ್ ಕೂಡ ತುಂಬಿದ್ದಾರೆ. ಒಳಗೆ ಯಾವ ರೀತಿ ಇರುತ್ತೆ ನೋಡಿ. ಟಿಕೆಟ್ನಲ್ಲಿ ಪ್ರಯಾಣ ದರ, ಸ್ಥಳವೇ ಎಲ್ಲ ಪರಿಶೀಲಿಸಿ ಅಂತ ಕೂಡ ಯಾವ ರೀತಿ ರಿಯಲಿಸ್ಟಿಕ್ ಆಗಿ ಆ್ಯಡ್ ಮಾಡಿದ್ದಾರೆ ಗುರು. ಎಲ್ಲ ಸೀಟು ಪ್ಯಾಸೆಂಜರ್ ಎಲ್ಲ ರಿಯಲಿಸ್ಟಿಕ್ ಆಗಿದೆ. ಹಾಗೆ ನಾವು ಡ್ರೈವರ್ ಕ್ಯಾಬಿನಲ್ಲಿ ನೋಡಕ್ ಬಂದ್ರೆ ಗುರು ನಮಗೆ ಈ ರೀತಿ ಸಿಗುವಂಥದ್ದು ನೋಡಿ. ಮುಂದೆ ಒಂದು ಫ್ರಂಟ್ ಸೀಟು ಯಾವ ರೀತಿ ಇರುತ್ತೋ ರಿಯಲಿಸ್ಟಿಕ್ ಆಗಿ ಅದೇ ರೀತಿ, ಹಾಗೆ ಸೌಂಡ್ ಕೂಡ ಆ್ಯಡ್ ಮಾಡಿದ್ದಾರೆ. ಎಲ್ಲ ವೈರ್ಸ್ ನೋಡಿ ಎಲ್ಲ ಯಾವ ರೀತಿ ಚೆನ್ನಾಗಿ ಆ್ಯಡ್ ಮಾಡಿದ್ದಾರೆ ನೋಡಿ. ನಮಗೆ ಡ್ರೈವರ್ ಸೀಟನ್ನು ಕೂಡ ಚೆನ್ನಾಗಿ, ಹಾಗೆ ಸ್ಟೇರಿಂಗ್ ಅಲ್ಲಿ ಏನೋ ಒಂದು ತರ ಪಟ್ಟಿ ಪಟ್ಟಿ ಆ್ಯಡ್ ಮಾಡಿದ್ದಾರೆ ಎಲ್ಲ. ನೋಡಿ ನಮಗೆ ಕ್ಯಾಬಿನಿಂದ ಈ ಬಸ್ಸು ಈ ರೀತಿ ಕಾಣಿಸುತ್ತೆ. ಇದನ್ನು ನಾವು ಆಲ್ರೆಡಿ ತುಂಬಾ ಸಲ ನೋಡಿರ್ತೀರ. ಅಂದ್ರೆ ಈ ಮೋಡ್ ಮೇಲೆ ನಾವು ತುಂಬಾ ಲಿವರ್ ಕೂಡ ಕ್ರಿಯೇಟ್ ಮಾಡಿದೀವಿ, ಅದಕ್ಕೆ ನೀವು ನೋಡಿರ್ತೀರ. ಆದ್ರೂ ಒಂದ್ಸಲ ತೋರಿಸ್ತಾ ಇದೀನಿ ನೋಡಿ ಯಾವ ರೀತಿ ಇದೆ ಅಂತ ಎಲ್ಲ ಚೆನ್ನಾಗಿ ಇರುವಂಥದ್ದು. ವಿಡಿಯೋ ಸ್ವಲ್ಪ ಲೆಂತ್ ಆಗ್ತಿದೆ, ನಾನು ಇಲ್ಲಿಗೆ ವಿಡಿಯೋನ ಬಿಡ್ತಿದ್ದೀನಿ. ಬನ್ನಿ ಈಗ ಇದನ್ನ ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋದು ಅಂತ ನೋಡೋಣ. ಡಿಸ್ಕ್ರಿಪ್ಷನಲ್ಲಿ ಬಸ್ ಮೋಡ್ ಲಿಂಕ್ ಅಂತ ಕೊಟ್ಟಿರ್ತೀನಿ, ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುತ್ತೆ. ಈ ವಿಡಿಯೋದಿಂದ ನಾವು ಬಸ್ ಮೋಡ್ನ ಡೌನ್ಲೋಡ್ ಹಾಕೊಳ್ಬೇಕು. ನಿಮ್ಮ ಹತ್ರ ಏನಾದರೂ Ranadheera express, Rani Chennamma express bus mode ನೀವು ಆಲ್ರೆಡಿ ಡೌನ್ಲೋಡ್ ಹಾಕಿದರೆ ಅದೇ ಮೋಡ್ ಇದಕ್ಕೆ ಸೆಟ್ ಆಗುತ್ತೆ. ನೀವು ಆ ಮೋಡ್ ಇದ್ದರೆ ಮತ್ತೆ ಡೌನ್ಲೋಡ್ ಹಾಕೊಳ್ಳೋ ಹತ್ತಲ್ಲ. ಆ ಮೋಡ್ ಇಲ್ಲ ಅಂದರೆ ನೀವು ಈ ಮೋಡ್ನ ಡೌನ್ಲೋಡ್ ಹಾಕೊಳ್ಳಿ. ನನ್ನ ಹತ್ರ ಇದೆ, ಆದರೂ ನಿಮ್ಗೆ ಒಂದ್ಸಲ ತೋರಿಸ್ತೀನಿ ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ. ಅದಕ್ಕೆ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೋರ್ ಅಂತ ಕೊಡಿ. ಮೋರ್ ಅಂತ ಕೊಟ್ಟ ತಕ್ಷಣ ಸ್ವಲ್ಪ ಕೆಳಗೆ ಬಂದರೆ ಇಲ್ಲೇ ಇದೆ ನಿಮಗೆ bus mod link with passenger, bus mod link without passenger ಅಂತ. ನಿಮ್ಮ ಮೊಬೈಲ್ಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನು ಡೌನ್ಲೋಡ್ ಹಾಕೊಳ್ಳಿ ನೀವು. ನಾನೀಗ ನಿಮಗೆ ವಿತ್ ಪ್ಯಾಸೆಂಜರ್ ಅಂತ ಏನಿದೆಯಲ್ಲ ಫಸ್ಟ್ ಅದನ್ನು ತೋರಿಸ್ತೀನಿ. ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ನೆಕ್ಸ್ಟ್ ಪೇಜ್ ನಿಮಗೆ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ ಓಪನ್ ಆಗೋವರೆಗೂ. ಇಲ್ಲಿನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಆ್ಯಡ್ಸ್ ಅದು ಜಾಸ್ತಿ ಬರ್ತಿರ್ತವೆ. ಈ ರೀತಿ ನಿಮಗೆ ಲೋಡ್ ಆಗುತ್ತೆ. ಈ ರೀತಿ ಗ್ರೀನಲ್ಲಿ ಒಂದು ರೌಂಡ್ ಥರ ನಿಮಗೆ ಲೋಡ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ ನೀವು, ಅದು ಕಂಪ್ಲೀಟಾಗಿ ಲೋಡ್ ಆಗಿ ಓಪನ್ ಆಗುತ್ತೆ. ನೀವೇನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಓಪನ್ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಿ ನೋಡಿ. ಈ ರೀತಿ ನಿಮಗೆ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನೀವು ಸ್ವಲ್ಪ ಕೆಳಗೆ ಬನ್ನಿ. ನಾನು ಯಾವ ರೀತಿ ತೋರಿಸ್ತೀನೋ ಅದೇ ರೀತಿ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಏನೂ ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಹಾಗೆ ನೀವು ಸ್ವಲ್ಪ ಕೆಳಗೆ ಬನ್ನಿ, ನಾನು ಯಾವ ರೀತಿ ತೋರಿಸ್ತೀನೋ ಅದೇ ರೀತಿ ಮಾಡಿ. ಇಲ್ಲಿ ಬಂದರೆ ನೀವು ನೋಡ್ಬೋದು, ಇಲ್ಲಿ ಒಂದು ಡೌನ್ಲೋಡ್ ಅಂತ ಇದೆಯಲ್ಲ ಗ್ರೀನ್ ಕಲರು, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ಈ ರೀತಿ ನಿಮಗೆ ಲೋಡ್ ಆಗುತ್ತೆ. ಸೇಮ್ ಫಸ್ಟ್ ಯಾವ ರೀತಿ ಲೋಡ್ ಆಗಿರುತ್ತೋ ಸೆಕೆಂಡು ಅದೇ ರೀತಿ ಲೋಡ್ ಆಗುತ್ತೆ. ಲೋಡ್ ಆಗಿ ಈ ರೀತಿ ನಿಮಗೊಂದು ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಮೋಡ್ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ. ಸೈಜ್ ಕೂಡ 83.2 MB ಕೂಡ ಅಂತ ಕೊಟ್ಟಿದ್ದಾರೆ. ಎಲ್ಲ ಮೋಡ್ಸ್ ಲಿಂಕ್ ಬೇಕಾದರೂ ಕೂಡ ನಿಮಗೆ ಲಿಂಕ್ ಇದೆ, ನೀವು ಕಾಪಿ ಮಾಡ್ಕೊಂಡು ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನೀವು ಏನೇನು ಬೇಕಾದರೂ ಮಾಡ್ಕೊಳ್ಳಿ. ಏನು ಈ ರೀತಿ ಬಂದ ತಕ್ಷಣ ನೀವು ಕೆಳಗೆ ಸ್ಕ್ರಾಲ್ ಮಾಡಿ, ನಾನು ಯಾವ ರೀತಿ ತೋರಿಸ್ತೀನೋ ಅದೇ ರೀತಿ ಕೆಳಗೆ ಸ್ಕ್ರಾಲ್ ಮಾಡಿ, ಏನೂ ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇಲ್ಲಿ ನೋಡಿ ಒಂದು ಚೌಕ್ ಬಾಕ್ಸ್ ಇದೆ, I am a not robot ಅಂತ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ದಯವಿಟ್ಟು ಇದನ್ನೆಲ್ಲರೂ ಮೊದಲು ಚೆನ್ನಾಗಿ ನೋಡ್ಕೊಳ್ಳಿ ವಿಡಿಯೋ. ಇದನ್ನು ನೀವು ರೈಟ್ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗಲ್ಲ, ಡೌನ್ಲೋಡ್ ಆದರೂ ಎರರ್ ಅಂತ ಬರುತ್ತೆ. ಇದು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ರೈಟ್ ಮಾರ್ಕ್ ಬೀಳುತ್ತೆ. ರೈಟ್ ಮಾರ್ಕ್ ಆದ ತಕ್ಷಣ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟಾಗಿ ನಿಮಗೆ ಲಿಂಕ್ ಪೇಜ್ ಓಪನ್ ಆಗುತ್ತೆ. ನೋಡಿ, ಈ ರೀತಿ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದ ತಕ್ಷಣ ಡೈರೆಕ್ಟಾಗಿ ಡೌನ್ಲೋಡ್ ಆಗುತ್ತೆ. ಮೇಲೆ ಕೂಡ ನಿಮಗೆ ನೋಟಿಫಿಕೇಶನ್ ಬಂದಿದೆ. ಇಲ್ಲಿ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈಗ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮ್ಮದು ಡೌನ್ಲೋಡ್ ಪೂರ್ತಿ ಕಂಪ್ಲೀಟಾಗಿ ಡೌನ್ಲೋಡ್ ಆಗಿದೆ. ಈಗ ನಮ್ಮ ಬಸ್ ಮೋಡು ಯಾವುದೇ ರೀತಿ ಎಲ್ಲ ಚೆನ್ನಾಗಿ ಡೌನ್ಲೋಡ್ ಆಗಿದೆ. ಈಗ ನಾವು ಲಿವರ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಅದಕ್ಕೆ ಮತ್ತೆ ನನ್ನ ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ bus livery release video link ಅಂತ ಕೊಟ್ಟಿರ್ತೀನಿ. ಆ ಲಿಂಕ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುತ್ತೆ. ನಾವು ಈ ವಿಡಿಯೋದಿಂದ ಲಿವರಿನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಅದಕ್ಕೆ ಈ ವಿಡಿಯೋನ ಒಂದು ಸ್ವಲ್ಪ ನೀವು ಪೂರ್ತಿಯಾಗಿ ನೋಡಿ. ಅವರು ತುಂಬ ಕಷ್ಟಪಟ್ಟು ಲಿವರ್ನ ರೆಡಿ ಮಾಡಿರ್ತಾರೆ, ಅವ್ರಿಗೂ ಸ್ವಲ್ಪ ಕ್ರೆಡಿಟ್ ಸಿಗಲಿ. ಹಾಗೆ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ಲೈಕ್ ಮಾಡಿದ ತಕ್ಷಣ ಬನ್ನಿ, ಈಗ ಲಿವರ್ ಡೌನ್ಲೋಡ್ ಪ್ರೊಸೀಜರ್ನ ಶುರು ಮಾಡೋಣ. ಶುರು ಮಾಡೋದಕ್ಕೆ ಇವರು ಡಿಸ್ಕ್ರಿಪ್ಷನಲ್ಲಿ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ನ ಓಪನ್ ಮಾಡ್ಕೊಂಡು ಸ್ವಲ್ಪ ನೀವು ಕೆಳಗೆ ಬಂದರೆ ಕೆಳಗೆ ಬನ್ನಿ, ಕೆಳಗೆ ಬನ್ನಿ. ಹಾಗೆ ಸ್ವಲ್ಪ ಇಲ್ಲಿ ನೋಡಿ ಲಿವರ್ ಲಿಂಕ್ ಅಂತ ಇದೆ, ಇಲ್ಲಿ ಕಮೆಂಟ್ ಮಾಡಿ, ಡೈರೆಕ್ಟಾಗಿ ಲಿಂಕ್ ಬರುತ್ತೆ ಅಂತ ಇದೆ. ನೀವು ಏನು ಮಾಡಬೇಡಿ, ಹೋಗಿ ಅವ್ರ ಚಾನಲಲ್ಲಿ ಕಮೆಂಟ್ ಮಾಡಿ, ಬ್ರೋ ಲಿವರ್ ಲಿಂಕ್ ಅಂತ ಕಮೆಂಟ್ ಮಾಡಿ, ಅವ್ರು ನಿಮ್ಗೆ ಡೈರೆಕ್ಟಾಗಿ ಲಿಂಕ್ ಬಿಡ್ತಾರೆ. ಏನು ಜಾಸ್ತಿ ಇಲ್ಲ, ಒನ್ ಡೇಯಲ್ಲೇ ಲಿವರ್ ಲಿಂಕ್ ನಮಗೆ ಬಿಡ್ತಾರೆ. ಬೇಕಾದರೆ ಇಲ್ಲಿ ನಾನು ಕಮೆಂಟ್ ಮಾಡಿದ್ದೀನಿ, ಅದನ್ನು ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಲಿವರಿ ಲಿಂಕ್ ಅಂತ ಇದೆ, ಇಲ್ಲಿ ಅವರು ಕಳಿಸಿದ್ದಾರೆ ನೋಡ್ಬೋದು ಲಿವರಿ ಲಿಂಕ್ ಅಂತ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ, ಏನಾದರೂ ನಿಮ್ಮ ಮೊಬೈಲ್ ನೆಟ್ವರ್ಕ್ ಇಶ್ಯೂ ಏನಾದರೂ ಲೇಟ್ ಆಗುತ್ತೆ ಸ್ವಲ್ಪ ನೋಡಿ. ಈ ರೀತಿ ಒಂದು ನಿಮಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಜಾಯಿನ್ ಆನ್ ಡಿಸ್ಕಾರ್ಡ್ ಅಂತ ಇದೆ. ಡಿಸ್ಕಾರ್ಡ್ ಅಂದರೆ ಏನಿಲ್ಲ, ನೀವು ಅವರ ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗಬೇಕು. ಏನಾದರೂ ನೀವು ಜಾಯಿನ್ ಆಗಿಲ್ಲ ಅಂದರೆ ಇದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡ್ಕೊಂಡ ತಕ್ಷಣ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ. ಈ ರೀತಿ ನೋಡಿ ವಾಟ್ಸಾಪ್ಗೆ ಇಲ್ಲಿ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಅವರ ಚಾನಲ್ ಓಪನ್ ಆಗುತ್ತೆ, DK gaming ಅಂತ. ಇಲ್ಲಿ ಫಾಲೋ ಚಾನಲ್ ಅಂತ ಹೊಡಿ. ಫಾಲೋ ಚಾನಲ್ ಅಂತ ಹೊಡೆದ ತಕ್ಷಣ ನೀವು ಜಾಯಿನ್ ಆಗ್ತೀರಾ. ಜಾಯಿನ್ ತಕ್ಷಣ ಈ ರೀತಿ ನಾನು ಯಾವ ರೀತಿ ಮಾಡ್ತೇನೆ ನೋಡಿ, ಈ ರೀತಿ ಸ್ಕ್ರಾಲ್ ಮಾಡ್ಕೊಂಡು ಮತ್ತೆ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗಿರುತ್ತೆ. ಈಗ ನೋಡಿ ಅದು ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ ತಕ್ಷಣ ಸ್ವಲ್ಪ ಕೆಳಗೆ ಬಂದರೆ ಅನ್ಲಾಕ್ ಲಿಂಕ್ ಓಪನ್ ಆಗಿದೆ. ಈ ಲಿಂಕ್ ಅಂತ ಏನಿದೆ ಅನ್ಲಾಕ್ ಲಿಂಕ್, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಶೇರ್ ಮೋಡ್ ಮೂಲಕ ಲಿಂಕ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ 5 ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ನೀವು 5 ಸೆಕೆಂಡ್ ವೇಟ್ ಮಾಡಿ. ವೇಟ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಈ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ.
ಏನಾದರೂ ಆ್ಯಡ್ಸ್ ಬಂದರೆ ಒಂದ್ಸಲ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ಈ ರೀತಿ ನಿಮಗೆ ಪೇಜ್ ಓಪನ್ ಆಗುತ್ತೆ, ನೋಡ್ಬೋದು. ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಈ ಡೌನ್ಲೋಡ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟಾಗಿ ಡೌನ್ಲೋಡ್ ಆಗುತ್ತೆ. ಏನಾದರೂ ಆ್ಯಡ್ಸ್ ಬಂದರೆ ಒಂದ್ಸಲ ಬ್ಯಾಕ್ ಬನ್ನಿ. ಈ ರೀತಿ ಏನಾದರೂ ಕೇಳಿದ್ರೆ ಒಂದ್ಸಲ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಏನಾದರೂ ಆ್ಯಡ್ಸ್ ಬಂದರೆ ಮತ್ತೆ ಬ್ಯಾಕ್ ಬಂದು ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಎರಡು ಸಲ ಮಾಡಿ ಇದು ಡೈರೆಕ್ಟಾಗಿ ಡೌನ್ಲೋಡ್ ಆಗುತ್ತೆ. ಈಗ ನೋಡಿ, ಮೇಲೆ ನೋಟಿಫಿಕೇಶನ್ ಕೂಡ ಬಂತು, ಕಂಪ್ಲೀಟಾಗಿ ಡೌನ್ಲೋಡ್ ಆಗಿದೆ. ಕಂಪ್ಲೀಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಅಂತ ಇದೆಯಲ್ಲ, ಓಪನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆಗಿದ್ರೆ ಓಪನ್ ಅಂತ ಬರುತ್ತೆ, ಕಂಪ್ಲೀಟ್ ಆಗಿರೋದ್ರೆ ಡೀಟೇಲ್ಸ್ ಅಂತ ಬರುತ್ತೆ. ನೋಡಿ, ಕಂಪ್ಲೀಟ್ ಆಗಿದೆ. ಇಮೇಜ್ ಕೂಡ ಬಂದಿದೆ, ಸ್ವಲ್ಪ ಬ್ಲರ್ ಇದೆ ನನ್ನ ಮೊಬೈಲಲ್ಲಿ, ಸ್ವಲ್ಪ ನಿಮಗೆ ಕಾಣಿಸುತ್ತೆ. ಇದೇನು ಬ್ಲರ್ ಅಲ್ಲ, ಫುಲ್ 4K HD ಕ್ವಾಲಿಟಿಯಲ್ಲಿ ಇದೆ ಲಿವರಿ. ಈಗ ಏನು ಮಾಡಬೇಡಿ, ಡೈರೆಕ್ಟಾಗಿ ನಿಮ್ಮ ಜೆಡ್ ಆರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಬಸ್ ಮೋಡ್ನ ಯಾವ ರೀತಿ ಆ್ಯಡ್ ಮಾಡುವಂತ ತಿಳಿಸ್ಕೊಡಿ. ನೋಡಿ, ಜೆಡ್ ಆರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಎಲ್ಲ ಫೋಲ್ಡರ್ಸ್ ಇರ್ತವೆ. ಜೆಡ್ ಯಾವ ನಿಮ್ಮ ಫೈಲ್ ಮ್ಯಾನೇಜರ್ ಯಾವ ಫೋಲ್ಡರ್ಸ್ ಇರ್ತಾವೋ ಎಲ್ಲ ಇರ್ತವೆ. ಇಲ್ಲಿ ಒಂದು ಡೌನ್ಲೋಡ್ ಅಂತ ಫೋಲ್ಡರ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಡೌನ್ಲೋಡ್ ಫೋಲ್ಡರ್ ಕಂಪ್ಲೀಟಾಗಿ ಓಪನ್ ಆಗುತ್ತೆ. ಇಲ್ಲಿ ಮೇಲೆ ಸರ್ಚ್ ಪಕ್ಕ 3 ಡಾಟು 3 ಲೈನ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ ಫೋಲ್ಡರ್ ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ, ಯಾವುದೇ ರೀತಿ ಹುಡುಕಾಡೋತ್ತಲ್ಲ. ನೀವು ಈಗ ಏನು ಮಾಡಬೇಡಿ, ಡೈರೆಕ್ಟಾಗಿ ಕೆಳಗೆ ಸ್ಕ್ರಾಲ್ ಮಾಡಬೇಡಿ. ಕೆಳಗೆ ಲಾಸ್ಟಲ್ಲೇ ಬಂದು ನಮ್ಮ ಫೋಲ್ಡ್ರು ಆ್ಯಡ್ ಆಗಿರುತ್ತೆ. ನೋಡಿ, ಲಾಸ್ಟಲ್ಲಿ ನಮ್ಮ ಬಸ್ ಮೋಡ್ ಕೂಡ ಬಂದು ಆ್ಯಡ್ ಆಗಿದೆ. ಮುಂದೆ ಎರಡು ಫೈಲ್ ಬಿಟ್ಟು ಮೇಲೆ DK gaming 143 PNG ಅಂತ ಲಿವರಿ ಕೂಡ ಒಂದು ಡೌನ್ಲೋಡ್ ಆಗಿದೆ. ಇದನ್ನ ಏನು ಮಾಡ್ಕೊಳಕ್ ಹೋಗ್ಬೇಡಿ ಲಿವರಿನ. ಇದು ವೈಟ್ ಫೈಲ್ ಆಗಿದೆ, ಇದನ್ನ ಡೈರೆಕ್ಟಾಗಿ ನಮ್ಮ ಗೇಮ್ಗೆ ಆ್ಯಡ್ ಮಾಡ್ಕೊಳ್ಬೇಕು. ಇದು ಯಾವುದೇ ರೀತಿ ಜಿಪ್ ಫೈಲ್, ಯಾವುದೇ ರೀತಿ ಎಕ್ಸ್ಟ್ರಾಕ್ಟ್ ಮಾಡೋದಿರೋದಿಲ್ಲ, ಏನೂ ಇರೋದಿಲ್ಲ. ಡೈರೆಕ್ಟಾಗಿ ಗೇಮ್ಗೆ ಆ್ಯಡ್ ಮಾಡಬೇಕು. ಅದಕ್ಕೆ ಇದರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ ತಕ್ಷಣ ಒಂದು ಕಟ್ ಅಂತ ಆಪ್ಷನ್ ಕಾಣ್ತಿರ್ಬೋದು ನಿಮಗೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದ ತಕ್ಷಣ ಇಲ್ಲಿ ಮೇಲೆ ಒಂದು ನಿಮಗೆ ದೊಡ್ಡ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಇಲ್ಲಿದೆಯಲ್ಲ ಫಸ್ಟ್ ಒನ್ನು, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಜೆಡ್ ಆರ್ಚೂರ್ ಆ್ಯಪ್ದು ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಒಂದು ಬಸ್ಸೇಡ್ ಅಂತ ಫೋಲ್ಡರ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಕೊಡಿ. ಮೋಡ್ಸ್ ಅಂತ ಕೊಟ್ಟ ತಕ್ಷಣ ನೀವು ಬಸ್ ಗೇಮಲ್ಲಿ ಆ್ಯಡ್ ಮಾಡಿರೋ ಎಲ್ಲ ಫೈಲ್ಸ್ ಅಂದರೆ ಬಸ್ಸು ಮ್ಯಾಪ್ ಎಲ್ಲ ಇಲ್ಲಿ ಇರ್ತವೆ. ನಾನು ತುಂಬ ಅಂದರೆ ಜಾಸ್ತಿನೇ ಮಾಡಿದ್ದೀನಿ. ಬೇಕಾದ್ರೆ ನನ್ನ ಚಾನಲ್ ಎಲ್ಲ ವೀಡಿಯೋ ಪ್ರತಿಯೊಂದು ವೀಡಿಯೋ ಮಾಡಿದ್ದೀನಿ, ಬೇಕಾದ್ರೆ ಹೋಗ್ಬಿಟ್ಟು ನೋಡ್ಕೊಳ್ಳಿ ನೀವು. ಈಗ ಇದನ್ನು ಆ್ಯಡ್ ಮಾಡೋಕೆ ಇಲ್ಲಿ ಕೆಳಗೆ ಒಂದು ಎರೋ ಥರ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ಬಿಟ್ಟರೆ ನಿಮಗೆ ಡೈರೆಕ್ಟಾಗಿ ಆ್ಯಡ್ ಆಗುತ್ತೆ ಬಂದು. ಯಾವುದೇ ರೀತಿ ಎರರ್ ಇಲ್ಲ, ಏನೂ ಇಲ್ಲ. ನಂದೀಗ ಆ್ಯಡ್ ಆಗಿದೆ, ನೋಡ್ಬೋದು. ಈಗ ಏನು ಮಾಡಬೇಡಿ, ಡೈರೆಕ್ಟಾಗಿ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಗೇಮ್ನ ಓಪನ್ ಮಾಡ್ಕೊಂಡಿದ್ದೀನಿ. ಗೇಮ್ನ ಓಪನ್ ಮಾಡಿದ ತಕ್ಷಣ ಇಲ್ಲೊಂದು ನಾನು ಬಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ bus full decorated Vayu Karnataka bus livery, ಇದನ್ನು ಕೂಡ ನಾನು ಓನಾಗಿ ಕ್ರಿಯೇಟ್ ಮಾಡಿದ್ದೀನಿ. ಈ ಲಿವರಿದು ನೆಕ್ಸ್ಟ್ ಲೆವೆಲ್ ಗುರು, 4K ಕ್ವಾಲಿಟಿಯಲ್ಲಿ ಸೂಪರ್ ಆಗಿರುವಂಥದ್ದು. ಈ ಲಿವರಿ ಬೇಕಾದರೆ ಚಾನಲಲ್ಲಿ ವಿಡಿಯೋ ಇದೆ, ನೀವು ಹೋಗ್ಬಿಟ್ಟು ನೋಡಿ ಹಾಕ್ಕೊಳ್ಬೋದು. ಬನ್ನಿ, ಈಗ ನಮ್ಮ ಮೊದಲು ಬಸ್ ಮೋಡ್ ಬಂದಿರುತ್ತೆ ಚೆಕ್ ಮಾಡೋಣ. ಚೆಕ್ ಮಾಡೋದಕ್ಕೆ ಇಲ್ಲಿ ಒಂದು ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ ಲೆಫ್ಟ್ ಸೈಡಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೇಮಲ್ಲಿರೋ ಗ್ಯಾರೇಜ್ ಓಪನ್ ಆಗುತ್ತೆ. ಇಲ್ಲಿ ಸೈಡು ಲೆಫ್ಟ್ ಮತ್ತು ರೈಟು ಎರೋ ಕಾಣ್ತಿರ್ಬೋದು ನಿಮಗೆ. ಆ ಎರೋನ ಕ್ಲಿಕ್ ಮಾಡ್ಕೊಂಡು ಬಂದಿದ್ದಿಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು. ನಾನೀಗ ಲೆಫ್ಟಲ್ಲಿ ಕ್ಲಿಕ್ ಮಾಡ್ತಾ ಹೋಗ್ತೀನಿ, ಬಂದಿಲ್ಲ ಅಂತ ಚೆಕ್ ಮಾಡೋಣ. ಸ್ವಲ್ಪ ಲೋಡ್ ಆಗುತ್ತೆ, ನನ್ನ ಮೊಬೈಲಲ್ಲಿ ಸ್ವಲ್ಪ ಲೋಡ್ ಆಗುತ್ತೆ. ನಂದು ಸ್ವಲ್ಪ ಮೊಬೈಲು ಹಳೇದಿದೆ, ಅದಕ್ಕೆ ಲೋಡ್ ಆಗುತ್ತೆ.
ನೀವು ಹಾಗೆ ಒಂದು ಎರಡು ಬಸ್, ನಾನು ತುಂಬ ಬಸ್ನ ಆ್ಯಡ್ ಮಾಡಿದ್ದೀನಲ್ಲ, ಅದಕ್ಕೆ ಬಸ್ಗಳು ಬೇರೆ ಬೇರೆ ಬರುತ್ತೆ ನೋಡಿ. ನೀವು ಬಸ್ ಮೋಡ್ ಕೂಡ ಬಂದು ಆ್ಯಡ್ ಆಗಿದೆ. ಇದು ನೋಡಿ ಯಾವ ರೀತಿ ಎಲ್ಲ ಚೆನ್ನಾಗಿ ಆ್ಯಡ್ ಆಗಿದೆ. ಪ್ಯಾಸೆಂಜರ್ ಕೂಡ ಬಂದಿದ್ದಾರೆ. ಇದು ವೈಟ್ ಇರುತ್ತೆ, ಇದಕ್ಕೆ ಯಾವುದೇ ರೀತಿ ಲಿವರ್ ಇಲ್ಲ. ನಾವೀಗ ನಮ್ಮ ಲಿವರ್ನ ಆ್ಯಡ್ ಮಾಡೋಕ್ಕೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡೋಕ್ಕೆ ಇಲ್ಲಿ ಕೆಳಗೆ ಯೂಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಮೇನ್ ಗ್ಯಾರೇಜ್ ಬರುತ್ತೆ. ಮೇನ್ ಗ್ಯಾರೇಜ್ ಬಂದ ತಕ್ಷಣ ಇಲ್ಲಿ ಮೇಲೆ 4 ಆಪ್ಷನ್ ಬರ್ತವೆ ನೋಡ್ಬೋದು. ಇಲ್ಲಿ ಪೇಂಟಿಂಗ್ ಅಂತ ಆಪ್ಷನ್ ಇದೆಯಲ್ಲ, ಚುಕ್ಕೆ ಚುಕ್ಕೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಲೆಫ್ಟ್ ಸೈಡಲ್ಲಿ ಒಂದು ಲಿವರಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬ್ರೌಸ್ವೇರ್ ಲಿವರಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಗ್ಯಾಲರಿ ಅಂತ ಕೊಡಿ. ಡಿವೈಸ್ ಗ್ಯಾಲರಿ ಅಂತ ಕೊಟ್ಟ ತಕ್ಷಣ ನಿಮ್ಮ ಮೊಬೈಲಲ್ಲಿರೋ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ಫೈಲ್ ಮ್ಯಾನೇಜರ್ ಓಪನ್ ಆದ ತಕ್ಷಣ ಈ ರೀತಿ ನಿಮ್ಗೆ ಏನಾದರೂ ಡೌನ್ಲೋಡ್ ಹಾಕಿದ್ರೆ ಇಲ್ಲಿ ಬರಲಿಲ್ಲ ಅಂದರೆ ಇಲ್ಲಿ ಮೇಲೆ 3 ಲೈನ್ ಕಾಣ್ತಿದ್ದಾವೆ ನೋಡ್ಬೋದು. ಅದನ್ನು ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ಸ್ ಅಂತ ಕೊಡಿ. ಡೌನ್ಲೋಡ್ಸ್ ಅಂತ ಕೊಟ್ಟ ತಕ್ಷಣ ಎಲ್ಲ ಡೌನ್ಲೋಡ್ ಆಗಿ ಎಲ್ಲ ಫೈಲ್ ಲಿವರಿದೆಲ್ಲ ಫೋಟೋಸ್ ಕೂಡ ಎಲ್ಲ ಬರ್ತವೆ. ಇಲ್ಲಿ ಫಸ್ಟ್ ಒಂದ ನೋಡ್ಬೋದು, ನಮ್ಮದು ಲಿವರಿ ಬಂದಿದೆ. ಆ ಲಿವರಿ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟಾಗಿ ಬಂದು ಅದು ಆ್ಯಡ್ ಆಗುತ್ತೆ. ಯಾವುದೇ ರೀತಿ ಎರರ್ ಇಲ್ಲ, ಯಾವುದೇ ರೀತಿ ಚೆನ್ನಾಗಿ ಬಂದು ಆ್ಯಡ್ ಆಗುತ್ತೆ ನೋಡ್ಬೋದು. ಲಿವರಿ ಕೂಡ ಆ್ಯಡ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು ಆ್ಯಡ್ ಮಾಡಿದ ತಕ್ಷಣ ಸ್ವಲ್ಪ ಎಲ್ಲ ಬ್ಲರ್ ಬ್ಲರ್ ಇರುತ್ತೆ, ಅಕ್ಷರ ಎಲ್ಲ ಕ್ಲಿಯರ್ ಆಗಿ ಕಾಣಲ್ಲ. ಕ್ಲಿಯರ್ ಆಗಿ ಕಾಣಬೇಕಂದ್ರೆ ಇಲ್ಲಿ ಅಪ್ಲೈ ಅಂತ ಇದೆ, ನೀವು ಅಪ್ಲೈ ಅಂತ ಕೊಟ್ಟ ಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ. ಅದು ಮೇನ್ ಹೋಮ್ ಪೇಜಲ್ಲಿ ಬಂದಾಗ ಇಲ್ಲಿ ಅಪ್ಲೈ ಅಂತ ಯಾವ ರೀತಿ ಕೊಡೋದಂದ್ರೆ, ಅಪ್ಲೈ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನೀವೇನಾದರೂ ಗೇಮ್ಸಲ್ಲಿ ಮನಿ ಇದ್ದರೆ, ಅಂದರೆ ಗೇಮ್ಸಲ್ಲಿ ಕಾಯಿನ್ಸ್ ಇರ್ತಾವಲ್ಲ, ಅವಿದ್ರೆ ಇಲ್ಲಿ 15,000 ಕಾಯಿನ್ಸ್ ಕೊಡಬೇಕಾಗುತ್ತೆ. ಮತ್ತು ನೀವೇನಾದರೂ ಇಂಟರ್ನೆಟ್ ಇದ್ದರೆ ಫ್ರೀಯಲ್ಲಿ ಒಂದು ಆ್ಯಡ್ಸ್ ಬರುತ್ತೆ, ಅದನ್ನು ನೋಡಿಬಿಟ್ಟು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಇಷ್ಟೇ ಇರೋದು ಇದನ್ನು ಅಪ್ಲೈ ಮಾಡೋದು. ನೀವು ಒಂದ್ಸಲ ಆ್ಯಡ್ ಮಾಡ್ಕೊಳ್ಳಿ, ಯಾವ ರೀತಿ ಇದೆ ಅಂತ ಬಂದ್ಬಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿದೆ, ನನ್ನ ಪ್ರಕಾರ ಇದು ತುಂಬ ಚೆನ್ನಾಗಿದೆ ಅಂತೀನಿ. ಹಾಗೆ ನಿಮಗೆ ಚೆನ್ನಾಗಿ ಅನ್ಸಿದ್ರೆ ಇದರಲ್ಲಿ ಯಾವ ಪಾರ್ಟು ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವೇನಾದರೂ ಈ ವಿಡಿಯೋನ ಇಲ್ಲಿ ತನಕ ನೋಡಿದರೆ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೊಂದು ಸಪೋರ್ಟ್ ಒಂದು ಸಬ್ಸ್ಕ್ರೈಬ್ ಇರಲಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care.